ಮಗಳಿಗೆ ಯೂಸ್ಫುಲ್ ಆಗಿರುವ ಐಟಮ್ಸ್ ಅನ್ನ ತಗೊಂಡ್ ಬಂದು ಮಕ್ಕಳಿಗೆ ತುಂಬಾನೇ ಈ ತರ ಇರುತ್ತೆ. ಸೊ ಪಜಲ್ ಆಗಿ ಅವರು ಈ ಒಂದಲ್ಲ ಇದು ಬ್ರಷ್ ಪೆನ್ಸ್ ಎಲ್ಲವೂ ಈ ಒಂದು ತರ ಬ್ರೆಸ್ಲೆಟ್ ಆಲ್ರೆಡಿ ಒಂದಾಗಿ ಇದು ಒಂದು ಜಸ್ಟ್ ಒಂದು ತರದ್ದು ಇದು ಒಂದು. ಹಾಯ್, ನಮಸ್ಕಾರ, welcome back to the channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಸೊ ರೀಸೆಂಟಾಗಿ ನಾನೊಂದು ಸಿಚುವೇಶನ್ ಅನ್ನ ಫೇಸ್ ಮಾಡಿದೆ, ಅಂದರೆ ತುಂಬ ಸಲ ಫೇಸ್ ಮಾಡಿದ್ದೀನಿ. ಏನಾಗುತ್ತೆ ಅಂತಂದರೆ, ಒಂದರಿಂದ ಲೈಕ್ ಒಂದಲ್ಲ, ಒಂದು 5ರಿಂದ 10 ವರ್ಷದ ಮಕ್ಕಳೇನಿರ್ತಾರೆ ಅವರ ಬರ್ಡೇಸ್ಗೆ ನಾವು ಯೂಶ್ವಲಿ ಅಟೆಂಡ್ ಮಾಡುವಾಗ ಮಕ್ಕಳಿಗೆ ಏನು ನಾವು ಗಿಫ್ಟನ್ನು ಕೊಡಬೇಕು ಅಂತಲೇ ಕೆಲವು ಸಲ ಗೊತ್ತಾಗ್ತಾ ಇರಲ್ಲ. ಸೊ ತುಂಬ ಸಲ ಅಂದ್ಕೊಳ್ತೀವಿ ಬಟ್ಟೆ ಕೊಟ್ಬಿಡೋಣ ಅಂಥೇಳಿ. ಬಟ್ ಬಟ್ಟೆ ಕೊಟ್ಟರೆ ಅವರು ಆ ಪರ್ಟಿಕ್ಯುಲರ್ ಬ್ರ್ಯಾಂಡ್ ಹಾಕ್ತಾರೋ ಅಥವಾ ಆ ಒಂದು ಮಟೀರಿಯಲ್ ಅವ್ರಿಗೆ ಇಷ್ಟ ಆಗುತ್ತೋ ಅಂತ ತುಂಬಾ ಡೈಲಮ ಕಾಡ್ತಿರುತ್ತೆ. ಏನಾದರೂ ಟಾಯ್ಸ್ ಕೊಟ್ಬಿಡೋಣ ಅಂತ ಅಂದರೆ ತುಂಬ ಚಿಕ್ಕ ಮಕ್ಕಳು ಆಗಿರೋದಿಲ್ಲ, 5 to 10 years ಅಂದರೆ ಸ್ವಲ್ಪ ಅವರಿಗೆ ಬೇರೆ ಥರದ್ದು ಎಕ್ಸ್ಪ್ಲೋರ್ ಮಾಡಬೇಕು, ಬೇರೆದನ್ನೆಲ್ಲ ಕಲಿಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಇರೋದ್ರಿಂದ ಸುಮ್ಮನೆ ಟಾಯ್ ಕೊಟ್ಬಿಟ್ರೆ ಅದು ಕೂಡ ಯೂಸ್ ಆಗಲ್ಲ. ಬಟ್ ನಾವು ಕೂಡ ಬೇರೆ ಯಾವುದು ಆಪ್ಷನ್ಸ್ ಕಾಣಿಸದೇ ಇರುವಾಗ ಒಂಥರ ಟಾಯ್ ಕೊಟ್ಬಿಡೋದು ಕೂಡ ಇದೆ. ಸೊ ನಾನು ರೀಸೆಂಟಾಗಿ ನಾವು ನಮ್ಮ ಮಗಳ ಬರ್ಡೇಯನ್ನು ಕೂಡ ಸೆಲೆಬ್ರೇಟ್ ಮಾಡಿದ್ವಿ. ಆ ಒಂದು ವ್ಲಾಗನ್ನು ಕೂಡ ನಿಮ್ಮ ಜೊತೆ ಹಂಚ್ಕೊಂಡಿದ್ವಿ. ತುಂಬ ಜನ ನೋಡಿದ್ರ, ವಿಶ್ ಕೂಡ ಮಾಡಿದ್ರ, thank you. So ಆವಾಗ ನಾನು ಒಂದಷ್ಟು ಅಂದರೆ ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೂತ್ಕೊಂಡು ಒಂದಷ್ಟು ನನ್ನ ಮಗಳಿಗೆ ಯೂಸ್ಫುಲ್ ಆಗಿರುವಂಥದ್ದು ಏನಾದರೂ ತರ್ಸೋಣ, ಅದನ್ನು ಅಟ್ಲೀಸ್ಟ್ ಸುಮ್ಮನೆ ಹೀಗೆ ಗಿಫ್ಟ್ ತೊಗೊಂಡು ಹಾಗೆ ನೆಕ್ಸ್ಟ್ ಡೇ ಮರೆಯೋ ಬದಲು ಅವಳಿಗೆ ಅಟ್ಲೀಸ್ಟ್ ಒಂದು ವರ್ಷದವರೆಗಾದರೂ ಯೂಸ್ ಆಗಬೇಕು ಅಂತ ಥಿಂಕ್ ಮಾಡಿ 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 ಒಂದಷ್ಟು ಐಟಮ್ಸನ್ನು ತೊಗೊಂಡು ಬಂದು ಅವಳಿಗೆ ಗಿಫ್ಟನ್ನು ಕೊಟ್ಟಿದ್ದೀವಿ. ಸೊ ನಮಗಂತೂ ಇದು ಅವಳಿಗೆ ಗಿಫ್ಟ್ ಕೊಟ್ಟಾದ್ಮೇಲೆ ಅವಳಿಗೆ ಖುಷಿ ಅಂತೂ ಖಂಡಿತ ಆಗಿದೆ, ಬಟ್ ಯೂಸ್ಫುಲ್ ಅಂತ ಕೂಡ ಖಂಡಿತ ಅನಿಸಿದ್ರಿಂದ ಈ ಒಂದು ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ. ನಮ್ಮ ಏಜ್ ಗ್ರೂಪಲ್ಲಿ ಇರುವಂಥ ಪೇರೆಂಟ್ಸಿಗಿರ್ಬೋದು, ಕೆಲವೊಬ್ಬರಿಗೆ ಅಥವಾ ಬರ್ಡೇ ಅಟೆಂಡ್ ಮಾಡೋಂಥ ಪ್ರಸಂಗ ಬಂದವರಿಗೆ ಈ ಒಂದು ವಿಡಿಯೋ ಯೂಸ್ಫುಲ್ ಆಗಿರ್ಬೋದು. ಮತ್ತು ನಾನು ತೋರಿಸುವಂಥ ಕೆಲವೊಂದು ಗಿಫ್ಟ್ ಐಟಮ್ಸ್ ಅಂದರೆ ನನ್ನ ಮಗಳಿಗೆ ಕೊಟ್ಟಿರೋದು ನಿಮಗೆ ಕೆಲವೊಬ್ರು ಕನ್ಸಿಡರ್ ಮಾಡ್ಬೋದು, ಕೆಲವರಿಗೆ ಇದೇನು ಬಿಡು ಇದಕ್ಕಿಂತ ಬೆಟರ್ ಇದೆ ಅಂತಲೂ ಅನ್ನಿಸ್ಬಹುದು. ಬಟ್ ನನಗೆ ಚೆನ್ನಾಗಿ ಅನ್ನಿಸ್ತು, ನನಗೆ ಯೂಸ್ಫುಲ್ ಆಯಿತು. ಇದರಿಂದ ಅಟ್ಲೀಸ್ಟ್ ಒಬ್ರಿಬ್ರಿಗೂ ಹೆಲ್ಪ್ ಆದರೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸೊ ಕೆಲವೊಂದು ಪ್ರಾಡಕ್ಟ್ಸನ್ನು ನಾನು ಟ್ಯಾಗ್ ಕೂಡ ಮಾಡಿರ್ತೀನಿ, ಇಂಟ್ರೆಸ್ಟ್ ಇದ್ದವರು ಆ ಲಿಂಕ್ ಮುಖಾಂತರ ಬೈ ಕೂಡ ಮಾಡಬಹುದು. ಆದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಹಾಗೆ ನಮ್ಮ ವಿಡಿಯೋಸ್ ಇಷ್ಟ ಆಗ್ತಿದ್ರೆ ದಯವಿಟ್ಟು ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಮೊದಲನೇ ಪ್ರಾಡಕ್ಟು ಈ ಒಂದು ಹುಲಾ ಹುಪ್ಪು. ನೋಡಿ, ಈ ಥರದ ಹುಲಾ ಹುಪ್ಪು ಏನಾಗುತ್ತೆ ಗೊತ್ತಾ, ಈ ಮಕ್ಕಳಿಗೆ ತುಂಬಾನೇ ಒಳ್ಳೆ ಆಕ್ಟಿವ್ ಆಗಿ ಇರೋಕ್ಕೂ ಹೆಲ್ಪ್ ಮಾಡುತ್ತೆ. ಮತ್ತೆ ಅವರೊಂದು ಹೊಸ ಸ್ಕಿಲ್ಲನ್ನು ಕಲಿತಾರಲ್ವಾ, ಹುಲಾ ಹುಪ್ ಮಾಡ್ತಾ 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 ಒಳ್ಳೆ ಬಾಡಿಗೂ ಕೂಡ ಒಳ್ಳೆ ಎಕ್ಸಸೈಸ್ ಆಗುತ್ತೆ. ಸೊ ಇದನ್ನು ಒಂದು ತರಿಸಿದ್ವಿ. ಇದು ಏನು ಅಂತಂದ್ರೆ ಈ ಥರ ರೌಂಡ್ ಶೇಪಲ್ಲಿ ಇರಲ್ಲ, ಡಿಸ್ಮೆಂಟಲ್ ಆಗಿ ಇರುತ್ತೆ. ಅದನ್ನು ನಾವು ಮನೆಗೆ ತಂದಮೇಲೆ ಜೋಡಿಸ್ಕೊಂಡು ಒಂದು ಸರ್ಕಲನ್ನು ಮಾಡ್ಕೊಳ್ಬೇಕು. ಸೊ ಇದೊಂದು ಹುಲಾ ಹುಪ್ಪು. ನೆಕ್ಸ್ಟ್ ಐಟಮ್ ನಾವು ತರಿಸಿರುವಂಥದ್ದು ನನ್ನ ಮಗಳದು 8th birthday ಆಗಿರೋದ್ರಿಂದ 8+ ಗಿಫ್ಟ್ಸೇ ಕೊಟ್ಬಿಟ್ವಿ ನಾವು. ಸೊ ಹಾಗಾಗಿ ಈ ಸಲ ಈ ವಿಡಿಯೋ ಮಾಡೋದಕ್ಕೆ ಸಾಧ್ಯ ಆಯಿತು. ನೋಡಿ, ಮತ್ತೊಂದು ನೆಕ್ಸ್ಟ್ ಏನು ಅಂತಂದರೆ ಈ ಥರದ ಮ್ಯಾಗ್ನೆಟಿಕ್ ಪಝಲ್ ಇದು ಈ ಥರ ಇರುತ್ತೆ, ಕಾಣಿಸ್ತಿದೆಯಲ್ಲ? ಸೊ ಆಲ್ರೆಡಿ ನನ್ನ ಮಗಳು ಇದನ್ನು ಯೂಸ್ ಮಾಡಿ ಆಗಿದೆ. ಸೊ ನೋಡಿ, ನೋಡಬಹುದು ನೀವು ಇಲ್ಲಿ ಈ ಥರದ ಅವರಿಗೆ ರೆಫರೆನ್ಸ್ ಚಿತ್ರಗಳನ್ನು ಕೊಟ್ಟಿರ್ತಾರೆ ಈ ಥರದ್ದು. ಇದನ್ನು ನೋಡಿಬಿಟ್ಟು ಇವರು ಇದರಲ್ಲಿ ಈ ಥರದ್ದು ಒಂದೆರಡು ಬೋರ್ಡ್ಸ್ ಕೂಡ ಇರುತ್ತೆ. ಹಾಗೆ ಒಂದಷ್ಟು ಪಝಲ್ಸ್ ನಿಮಗೆ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಪಝಲ್ಸು ಕೂಡ ಇರುತ್ತೆ. ನಾನು ಮತ್ತೆ ನೋಡಿ, ಈ ಥರದ್ದು ಎರಡು ಮ್ಯಾಗ್ನೆಟಿಕ್ ಬೋರ್ಡ್ಸ್ ಇರುತ್ತೆ. ಸೊ ಮ್ಯಾಗ್ನೆಟಿಕ್ ಬೋರ್ಡ್ಸು ಮತ್ತೆ ಇದು ಮ್ಯಾಗ್ನೆಟಿಕ್ ಆಗಿರುತ್ತೆ. ಸೊ ಪಝಲ್ ಕೂಡ ಮ್ಯಾಗ್ನೆಟಿಕ್ ಇರೋದ್ರಿಂದ ಈ ಪೀಸಸ್ಗಳು ಕೂಡ. ಸೊ ಈ ಇದರಲ್ಲಿ ಏನು ರೆಫರೆನ್ಸ್ ಇಮೇಜಸ್ ಕೊಟ್ಟಿರ್ತಾರಲ್ವ, ಅದನ್ನ ನೋಡಿಕೊಂಡು ಇವರು ಇದನ್ನ ಟ್ರೈ ಮಾಡ್ಬೋದು. ತುಂಬಾ ಹೊತ್ತು ಕೂತ್ಕೊಳ್ತಾರೆ ಮಕ್ಕಳು ಇದನ್ನ ಮಾಡೋದಕ್ಕೆ, ತುಂಬಾನೇ ಇಂಟ್ರೆಸ್ಟಿಂದ ಕೂಡ ಮಾಡ್ತಾರೆ. Because ಆ ಚಿತ್ರದಲ್ಲಿ ಏನಿರುತ್ತೆ ಅದನ್ನೇ ಮತ್ತೆ ಅವರು ರೀಕ್ರಿಯೇಟ್ ಮಾಡ್ಬೇಕಲ್ವಾ, ಹಾಗಾಗಿ ಇದು ಕೂಡ ತುಂಬಾನೇ ಯೂಸ್ಫುಲ್. ಮ್ಯಾಗ್ನೆಟಿಕ್ ಪಝಲ್ಸ್ ಅಂತ ಇದಕ್ಕೆ ಹೇಳೋದು. ನೆಕ್ಸ್ಟ್ ಐಟಮ್ ಅಂತಂದ್ರೆ ನಿಮ್ಮ ಮಕ್ಕಳಿಗೆ ಕಲರಿಂಗ್ ಮಾಡೋದು ಇಷ್ಟ ಇದೆ, ಡ್ರಾಯಿಂಗ್ ಅಲ್ಲಿ ಆಸಕ್ತಿ ಇದೆ ಅಂತಂದ್ರೆ ಖಂಡಿತವಾಗಿ ಅವರು ಈ ಒಂದು ಬುಕ್ ಅನ್ನ ಇಷ್ಟಪಡ್ತಾರೆ. My Jumbo 365 page colouring book ಅಂತ ಇದೆ ಇದು. 365 pages, 365 images ಇರುತ್ತೆ. ಅಂದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಿಮ್ಮ ಮಗು ಒಂದ್ ದಿನಕ್ಕೆ ಒಂದು ಚಿತ್ರವನ್ನ ಕಲರಿಂಗ್ ಮಾಡಿದ್ರು 365 ದಿನ ಅದಕ್ಕೆ ಸಾಕಾಗುತ್ತೆ. ಸೊ ಒಂದ್ ಸ್ವಲ್ಪ ಹೊತ್ತು ಎಂಗೇಜ್ ಮಾಡೋಕ್ಕಂತೂ ತುಂಬಾನೇ ಹೆಲ್ಪ್ಫುಲ್ ಆಗಿದೆ. ಸೊ ಇದನ್ನ ಟ್ಯಾಗ್ ಮಾಡಿರ್ತೀನಿ, ನೋಡಬಹುದು. My Jumbo 365 pages colouring book ಅಂತ ತುಂಬಾನೇ ಯೂಸ್ಫುಲ್ ಆಗಿದೆ. ನನ್ನ ಮಗಳಂತೂ ಆಲ್ಮೋಸ್ಟ್ ಸುಮಾರು ಪೇಜಸ್ ಮಾಡಿಬಿಟ್ಲು ಆಲ್ರೆಡಿ. ನೆಕ್ಸ್ಟು ಇವಾಗ ಕಲರಿಂಗ್ ಬುಕ್ ಅಂತೂ ತೋರಿಸ್ದೆ. ಕಲರ್ ಮಾಡೋದಕ್ಕೆ ಏನಾದರೂ ಒಂದು ಮೀಡಿಯಂ ಬೇಕಲ್ವಾ, ಸೊ ಇದನ್ನು ತರಿಸಿದ್ವಿ. ಇದು ಬ್ರಷ್ ಪೆನ್ಸ್ ಅಂತ ಹೇಳಿ. ಇದು ತುಂಬಾನೇ ಇಂಟ್ರೆಸ್ಟಿಂಗ್. ಯಾಕೆ ಅಂತಂದರೆ ನಾರ್ಮಲ್ ಕಲರ್ ಪೆನ್ಸಿಲ್ಸ್ ಥರ ಅಲ್ಲ ಇದು. ಎರಡು ಪೆನ್ಸನ್ನು ಜಾಯಿನ್ ಮಾಡಿದ್ರೆ, ಲೈಕ್ ಟಿಪ್ಪನ್ನು ಈ ರೀತಿ ಜಾಯಿನ್ ಮಾಡಿದಾಗ ಬೇರೆ ಕಲರ್ ಬರುತ್ತೆ. ಇದನ್ನು ನೋಡಬಹುದು, ಬ್ರಷ್ ಪೆನ್ಸ್ ಅಂತ ಹೇಳ್ತಾರೆ. 12 + 1 + 1 ಆಲ್ಮೋಸ್ಟ್ 14 ಕಲರ್ಸ್ ಇತ್ತು ಇದರಲ್ಲಿ. ಇದು ಕೂಡ ತುಂಬ ಚೆನ್ನಾಗಾಗುತ್ತೆ. ನಾನು ತೋರಿಸ್ತೀನಿ ಓಪನ್ ಮಾಡಿ ನೋಡಿ. ಇದು ಡೋಮ್ಸ್ ಅವ್ರದ್ದು ಈ ಥರ ಚೆನ್ನಾಗಿರುತ್ತೆ. ಇದು ಕೂಡ ಮಕ್ಳಿಗೆ ತುಂಬಾನೇ ಹೆಲ್ಪ್ಫುಲ್ ಆಗಿರುತ್ತೆ. ಮತ್ತೆ ಕಲರ್ ಮಿಕ್ಸಿಂಗ್ ಟೆಕ್ನಿಕ್ಸ್ಗಳು ಕೂಡ ಗೊತ್ತಾಗುತ್ತೆ. ಲೈಕ್ ಯಾವ ಯಾವ ಕಲರ್ ಮಿಕ್ಸ್ ಮಾಡೋದ್ರಿಂದ ಯಾವ ಕಲರ್ ನಾವು ಜನರೇಟ್ ಮಾಡ್ಬೋದು ಅನ್ನೋದೆಲ್ಲ ಸ್ವಲ್ಪ ಗೊತ್ತಾಗ್ತಾ ಹೋಗುತ್ತೆ. ನೋಡಿ, ಇಲ್ಲಿ ನೋಡಬಹುದು, ಇಲ್ಲಿ ಬರ್ದಿದೆ already mixing colours. Touch the tips of two brush pens in upright position to create smooth transition from one colour to another. ಅಂದರೆ ಈ ರೀತಿ ಕಾಣಿಸ್ತಿರ್ಬೋದು. ಇಲ್ಲಿ ಒಂದರಿಂದ ಒಂದಕ್ಕೆ ಕನೆಕ್ಟ್ ಮಾಡಿ ಡಿಫ್ರೆಂಟ್ ಕಲರ್ಸನ್ನು ಜನರೇಟ್ ಮಾಡ್ಬೋದು ಅಂತ ಹೇಳಿ ಇದರ ಅರ್ಥ. ಸೊ ಇದು ಕೂಡ ತುಂಬ ಯೂಸ್ಫುಲ್ ಆಗಿರುತ್ತೆ. ನೆಕ್ಸ್ಟು ಇದನ್ನೆಲ್ಲ ನಾವು ಚಿಕ್ಕವರಿದ್ದಾಗ ಆಡಿದ್ವಿ ಅಲ್ವಾ, Business game. So already ಸುಮಾರು ಆಡಿ ಇದೆಲ್ಲ ಬೀಳ್ತಾ ಇದೆ ಇಲ್ಲಿ ಕಾಯಿನ್ಸ್ ಎಲ್ಲ ನೋಡಿ ಈ ಥರ. ಮಗಳು ಸುಮಾರು ಆಡಿದ್ದಾಯ್ತು. ಹಾಗೆ ನಿಮಗೆ ನೋಡಿ ಈ ಥರದ್ದು ಒಂದು ಬೋರ್ಡ್ ಇರುತ್ತೆ, ತೋರಿಸ್ತೀನಿ. ಸೊ ಇದು ಬಿಸ್ನೆಸ್ ಗೇಮ್, ಈ ಕಡೆ ಫುಲ್ ಬಿಸ್ನೆಸ್ ಗೇಮಿಂದು ಬಗ್ಗೆ ಇದೆ ಬೋರ್ಡು. ಹಾಗೆ ನೀವು ಉಲ್ಟಾ ತಿರ್ಗಿಸ್ಕೊಂಡ್ರೆ ಇಲ್ಲಿ ಸ್ನೇಕ್ ಆ್ಯಂಡ್ ಲ್ಯಾಡರ್ಸು, ಮತ್ತು ಲೂಡೋ, ಮತ್ತು ಈ ಥರದ್ದು ಯಾವ್ದ್ಯಾವ್ದು ಬೇರೆ ಬೇರೆದೆಲ್ಲ ಇದೆ. ಇದು ಕೂಡ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಹಾಗೆ ಅದಕ್ಕೆ ಬೇಕಾಗಿರುವಂಥ ಕಾಯಿನ್ಸು, ಡೈಸು ಎಲ್ಲವೂ ಈ ಒಂದು ಬಾಕ್ಸಲ್ಲಿ ಇದೆ, ನೋಡ್ಬೋದು ನೀವು. ಸೊ ಮಕ್ಕಳಿಗೆ ಇಬ್ರು ಮೂರು ಜನ ಇದ್ರೆ ಖಂಡಿತವಾಗಿ ಈ ಒಂದು ಬಿಸ್ನೆಸ್ ಗೇಮ್ ಆಟ ಆಡ್ಬಹುದು. ನೆಕ್ಸ್ಟ್ ನಾನು ತರಿಸಿದ್ದು ಈ ಥರದ್ದು ಬ್ರೇಸ್ಲೆಟ್ ಮೇಕಿಂಗ್ ಅಂತ ಇದು ಕಿಟ್ ಸಿಗತ್ತೆ ಇದು ಈ ಥರದ್ದು. ಅದರಲ್ಲೂ ಗರ್ಲ್ಸ್ಗಾದ್ರೆ ಕ್ರಾಫ್ಟ್ ಅಲ್ಲಿ ಇಂಟ್ರೆಸ್ಟ್ ಇರುತ್ತಲ್ವ, ನಾರ್ಮಲಿ ಅಂದ್ರೆ ಇರ್ಲೇಬೇಕಂತಲ್ಲ, ಯೂಶಲಿ ಹೆಣ್ಮಕ್ಳಿಗೆ ಕ್ರಾಫ್ಟ್ ಅಲ್ಲಿ ಇಂಟ್ರೆಸ್ಟ್ ಇರುತ್ತಲ್ವ. ಸೊ ಅವ್ರಿಗೆ ನನ್ನ ಮಗಳು ಆಲ್ರೆಡಿ ಇದರಲ್ಲಿ ಎಲ್ಲ ಮಾಡಿದ್ರು ನೋಡಿ. ಈ ಥರದ ಪೀಸಸ್ ಬರುತ್ತೆ, ಈ ಥರ ಚಿಕ್ಕ ಚಿಕ್ಕ ಪ್ಯಾಕೆಟ್ಸು, ಬೇರೆ ಬೇರೆ ಡಿಸೈನ್ಸ್ ಇದೆ ಇದರಲ್ಲಿ, ಬೇರೆ ಬೇರೆ ಈ ಥರ ಕೆಲವೊಂದು ರೋಸ್ ಥರ ಇದೆ, ಇಲ್ಲಿ ಕಾಣಿಸ್ತಿರ್ಬೋದು ಅಂದ್ಕೊಳ್ತೀನಿ. ಮತ್ತೆ ಕೆಲವೊಂದು ಫಿಶ್ ಥರ ಇದೆ, ಫಿಶ್. ಸೊ ಇದನ್ನೆಲ್ಲ ಯೂಸ್ ಮಾಡಿ ಬ್ರೇಸ್ಲೆಟ್ ಮಾಡಬಹುದು. ಆಲ್ರೆಡಿ ನನ್ನ ಮಗಳು ಒಂದು 2-3 ಬ್ರೇಸ್ಲೆಟ್ ಕೂಡ ಮಾಡಿದಾಳೆ. ಸುಮ್ಮನೆ ಕೂತ್ಕೊಂಡಾಗ ಬ್ರೇಸ್ಲೆಟ್ ಮಾಡ್ತಾ ಕೂತ್ಕೊಂತಾಳೆ, ಅದು ಕೂಡ ಖುಷಿ ಕೊಡುತ್ತೆ. ಅವರು ಕೂಡ ಎಂಗೇಜ್ ಆಗ್ತಾರಲ್ವ, ಹೊಸ ಹೊಸ ಕ್ರಿಯೇಟಿವಿಟಿ ಬರುತ್ತೆ ನೋಡಿ. ಈ ಥರ ಬ್ರೇಸ್ಲೆಟ್ ಆಲ್ರೆಡಿ ಒಂದೆರಡು ಮಾಡಿದಾಳೆ, ನನಗೂ ಕೂಡ ಒಂದು ಮಾಡಿಕೊಟ್ಟಿದ್ಲು. ಅದನ್ನು ನಾನು ಎಲ್ಲೋ ಇಟ್ಬಿಟ್ಟೆ, ಇವಾಗ ವಿಡಿಯೋ ಮಾಡುವಾಗ ಸಿಗ್ತಾ ಇಲ್ಲ. ಸೊ ನೋಡಿ ಇದು ಒಂದು ಮಾಡಿದಾಳೆ ಈ ಥರದೊಂದು ಬ್ರೇಸ್ಲೆಟು, ತುಂಬಾನೇ ಈಸಿ. ಈ ಥರದ್ದು ಮಣಿಗಳಷ್ಟೇ ನೋಡಿ, ಈ ಥರ ಮಣಿಗಳು ಇದೆಲ್ಲ ಸಿಗೋದಷ್ಟೇ ಅಲ್ಲದೆ ಈ ಥರ ಥ್ರೆಡ್ ಕೂಡ ಕೊಟ್ಟಿರ್ತಾರೆ. ಸೊ ಯಾರು ಗೊತ್ತಿರೋರಿಗೆ ಓಕೆ ಫೈನ್, ಗೊತ್ತಿಲ್ಲ ಅಂದವ್ರಿಗೆ ನಾನು ಹೇಳ್ತಾ ಇದ್ದೀನಿ ಯೂಸ್ಫುಲ್ ಆಗ್ಬೋದು ಅಂತ ಹೇಳಿ. ಸೊ ನೋಡಿ ಈ ಥರ ಥ್ರೆಡನ್ನು ಕೂಡ ಕೊಟ್ಟಿರ್ತಾರೆ. ಸೊ ಈ ಥ್ರೆಡನ್ನು ಕಟ್ ಮಾಡಿಕೊಂಡು ಎಷ್ಟು ಅಳತೆ ಬೇಕೋ ಅಷ್ಟು ಅಳತೆ ಮಾಡಿಕೊಂಡು ಈ ಒಂದು ಇದನ್ನೆಲ್ಲ ಸುರುಗ್ಬಿಟ್ರೆ ಆಯಿತು. ನೋಡಿ ಇದು ಆಲ್ಫಾಬೆಟ್ಸ್ ಕೂಡ ಇದೆ ಇದರಲ್ಲಿ. ಅಮ್ಮ ನಿಂಗೊಂದು ಮಾಡ್ಕೊಡ್ತೀನಿ ಅಂತ ಹೇಳಿದಾಳೆ, ನೋಡೋಣ ಯಾವಾಗ ಮಾಡ್ಕೊಡ್ತಾಳೆ ಅಂತ ಹೇಳಿ. ಆಮೇಲೆ ನೋಡಿ ಲೆಕ್ಕ ತಪ್ಪಬಾರ್ದು ಅಂತ ಹೇಳಿ ಯಾವ್ದ್ಯಾವ್ದು ಎಷ್ಟೆಷ್ಟಿದೆ ಅಂತ ಬರ್ಕೊಂಡಿದ್ದಾಳೆ ಇಲ್ಲಿ. ಸೊ ಇದು ಕೂಡ ತುಂಬಾನೇ ಯೂಸ್ಫುಲ್ ಆಗಿದೆ. ಅಂದ್ರೆ ನಾವು ಗಿಫ್ಟ್ಸ್ ಅನ್ನ ಕೊಟ್ಬಿಡ್ತೀವಿ, ಬಟ್ ಮಕ್ಕಳಿಗೆ ಎಷ್ಟೋ ಪ್ರೈಸ್ ಕೊಟ್ಟು ದುಡ್ಡು ಕೊಟ್ಟು ನಾವು ಗಿಫ್ಟ್ ಅನ್ನು ತಗೊಳ್ತೀವಿ, ಬಟ್ ಅವ್ರಿಗೆ ಯೂಸ್ ಆದ್ರೆ ತುಂಬಾನೇ ಖುಷಿ ಆಗುತ್ತೆ. ಸೊ ಬ್ರೇಸ್ಲೆಟ್ ಮೇಕಿಂಗ್ ಅಂತೂ ತುಂಬಾ ಯೂಸ್ಫುಲ್ ಆಗಿದೆ, ಹೆಣ್ಮಕ್ಳಿದ್ರಂತೂ ಖಂಡಿತವಾಗಿ ತಗೊಳ್ಬಹುದು. ಇದಾದ್ಮೇಲೆ ಒಂದು ಯೂನಿಕಾರ್ನ್ ಟಾಯ್ ಕೊಟ್ವಿ. ಸೊ ಯೂನಿಕಾರ್ನ್ ಯೂನಿಕಾರ್ನ್ ಅಂತ ತುಂಬಾ ದಿವಸದಿಂದ ಹಂಬಲಿಸ್ತಾ ಇದ್ಲು, ಹಾಗಾಗಿ ಇದೊಂದು ಜಸ್ಟ್ ಒಂದು ಟಾಯ್. ನೆಕ್ಸ್ಟ್ ಇದು ಸ್ವಲ್ಪ ಯೂಸ್ಫುಲ್ ಅಂದರೆ ಏನು ಹೇಳ್ಬೋದು, ಡ್ರೆಸ್ ರೆಡಿ ಮಾಡ್ಕೊಳ್ಳಿಕ್ಕೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಈ ಥರದ್ದು ಒಂದು ಎತ್ನಿಕ್ ಡ್ರೆಸ್ ಎಲ್ಲ ಹಾಕಿದಾಗ ಒಂದು ಬೇಕು ಅಂತ ಇತ್ತು ನನಗೆ, ಅದಕ್ಕೋಸ್ಕರ ಇದನ್ನು ತರಿಸಿದೆ. ತುಂಬ ಚೆನ್ನಾಗಿದೆ. ಆಲ್ರೆಡಿ ನಾನು ಒಂದು ಮಿನಿ ವ್ಲಾಗಲ್ಲಿ ಶೇರ್ ಮಾಡಿದೆ ಅನಿಸುತ್ತೆ. ನೋಡಿ ಈ ಥರ ಇದೆ, ನೋಡಿ ಈ ಥರ. ಇದರ ಲಾಕೆಟ್ ಕೂಡ ತುಂಬ ಚೆನ್ನಾಗಿದೆ. ನಾನು ಸಾಮಾನ್ಯವಾಗಿ ಯಾವುದಾದ್ರೂ ಈವೆಂಟ್ಗೆಲ್ಲ ಹೋಗೋದಿದ್ರೆ ಅಷ್ಟು ಗೋಲ್ಡ್ ನನ್ನ ಮಗಳಿಗೆ ಗೋಲ್ಡ್ ಹಾಕಕ್ಕೆ ಅಷ್ಟೊಂದು ಪ್ರಿಫರ್ ಮಾಡಲ್ಲ. ಸೊ ಈ ಥರದ್ದು ಇದ್ರೆ ನೋಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಲಾಕೆಟ್ ಕೂಡ ಇದೆ. ಹಾಗೆ ಇದ್ರ ಜೊತೆ ಇಯರಿಂಗ್ಸ್ ಕೂಡ ಬಂದಿದೆ. ಇಯರಿಂಗ್ಸ್ ಮೋಸ್ಟ್ಲಿ ನಾನೇ ಹಾಕ್ಕೊಳ್ಬೇಕೇನೋ, ಯಾಕಂದರೆ ನನ್ನ ಮಗಳಿಗೆ ಹಾಕಕ್ಕೆ ಆಗಲ್ಲ ಇನ್ನು. ಸೊ ಇದು ಕೂಡ ತುಂಬ ಚೆನ್ನಾಗಿದೆ. ಎಷ್ಟು ಜಸ್ಟ್ 100 ರುಪೀಸ್ ಏನೋ ಕೊಟ್ಟಿದ್ದೀನಿ. Quality wise it's very good. ಇದು ಕನೆಕ್ಟರ್ ಪೆನ್ಸ್ ಅಂತ ಹೇಳ್ತೀವಿ. ಸೊ ಇದನ್ನೆಲ್ಲ ಕನೆಕ್ಟ್ ಮಾಡಿದ್ರೆ ಒಂದು ಪೆನ್ ಹೋಲ್ಡರ್ ರೀತಿ ಕ್ರಿಯೇಟ್ ಆಗುತ್ತೆ ನೋಡಿ ಈ ಥರದ್ದು. ಇದು ಕೂಡ ತುಂಬ ಚೆನ್ನಾಗಿದೆ. ಇದು ನನ್ನ ತಂಗಿ ಕೊಟ್ಲು ಗಿಫ್ಟು, ಕೂಡ ಚೆನ್ನಾಗಿದೆ. So last but not the least, ಮಕ್ಕಳಿಗೆ ಒಂದು 6 ವರ್ಷ 7 ವರ್ಷ ಅನ್ನೋಷ್ಟೊತ್ತಿಗೆ ಸುಮಾರು ಓದಕ್ಕೆಲ್ಲ ಕಲಿತಿರ್ತಾರಲ್ವ, ಈ ಥರದ ಪಂಚತಂತ್ರ ಬುಕ್ ಇದು ಒಂದು ಸೆಟ್ ಸಿಗತ್ತೆ. ಬುಕ್ 10 ಸೆಟ್ ಆಫ್ 10 ಅದು ತುಂಬ ಚೆನ್ನಾಗಿರುತ್ತೆ. ತುಂಬ ಬೇಸಿಕ್ ಇಂಗ್ಲೀಷಲ್ಲಿ ಚಿಕ್ಕ ಚಿಕ್ಕ ಕತೆಗಳು ಮಕ್ಕಳಿಗೆ. ನಾವು ಕೂಡ ಬೆಡ್ ಟೈಮ್ ಸ್ಟೋರಿ ಥರ ಓದಬಹುದು. ಕಲರ್ಫುಲ್ ಆಗಿದೆ ನೋಡಿ, ಒಳಗಡೆ ಎಲ್ಲ ತುಂಬ ಕಲರ್ಫುಲ್ ಆಗಿದೆ. ಚಿತ್ರಗಳ ಸಮೇತ ಕತೆಗಳಿರೋದ್ರಿಂದ ಚಿಕ್ಕ ಚಿಕ್ಕ ಕತೆಗಳನ್ನು ನೀವು ನೋಡ್ಬೋದು. ಮಕ್ಕಳಿಗೆ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ, ಓದೋಕ್ಕೆ ಹೆಲ್ಪ್ ಆಗುತ್ತೆ. ಇನಿಷಿಯಲ್ ಸ್ಟೇಜಲ್ಲಿ ಇರ್ತಾರಲ್ಲ ಓದೋಕ್ಕೆ ಶುರು ಮಾಡಿದಾಗ, ಸೊ ಈ ಥರದ ಬುಕ್ಸ್ಗಳು ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನಾನು ಇದರಲ್ಲಿ ತೋರಿಸಿರುವಂಥ ಯಾವುದೇ ವಸ್ತು ಕೂಡ ಪ್ರಮೋಷನಲ್ ಅಂತೂ ಖಂಡಿತವಾಗಿ ಅಲ್ಲ, ಎಲ್ಲ ನನ್ನ ದುಡ್ಡಿಂದಾನೇ ತೊಗೊಂಡಿರೋದು. ಯಾರಿಗಾದ್ರೂ ಹೆಲ್ಪ್ ಆಗಲಿ ಅಂತ ಮಾತ್ರ ನಾನು ಈ ಒಂದು ವಿಡಿಯೋವನ್ನು ಮಾಡಿದ್ದೀವಿ. ಸೊ ವಿಡಿಯೋವನ್ನು ಮುಗಿಸುವಂಥ ಸಮಯ ಬಂತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮತ್ತೊಂದು ಹೊಸ ಹೊಸ ವಿಡಿಯೋದೊಡನೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Take care, bye.